ಯಾಕೆ ಬಂದು?
ಸಾಕ್ ಸಾಕ.
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವುದಿಲ್ಲ, ಕಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನೀ ನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿ.
ಹಂಚಿದರೆ ಧನ ಕನಕವೇ ಎಲ್ಲ. ಹಸಿ ಹಸಿರಲಿ ನಿಂದು ಸಿರಿದೆ, ನೆಲ ಜಲಗಳು ನಗು ನಗುತ್ತಿವೆ, ದನ ಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ.
ಈ ದೇವೇಗೌಡನ ದರ್ಪದ ಮಾತಿಗೆ ದಿಕ್ಕು ತಪ್ಪಿ ತತ್ತರಿಸಿ ಹೋಗಬೇಕು ಪ್ರತಿ ಒಂದು ಪ್ರಾಣಿ ಪಕ್ಷಿಗಳು. ಅಂದಾಗ ಈಗ ಈ ಗೌಡನ ದುಡ್ಡಿನ ದರ್ಬಾರದ ಮುಂದೆ ಯಾವನಾದರೂ ತಲೆ ಎತ್ತಿ ಮಾತನಾಡಲು ಸಾಧ್ಯವೇ? ಈ ದರ್ಯದ ಮೇಲೆ ಒಂದು ವೇಳೆ ಯಾವನಾದರೂ ತಲೆ ಎತ್ತಿ ಎದೆಬ್ಬಿಸಿ ಬಂದರೆ ಆ ಎದುರಾಳಿಯ ತಲೆ ಬುರುಡಿಯನ್ನೇ ನನ್ನ ಬಂದೂಕಿನ ಬಾಯಿಗೆ ಎಡೆ ಮಾಡಿ ರಕ್ತದ ಕಡಲನ್ನೇ ಕಾರಂಜಿಯಂತೆ ಹರಿಸದಿದ್ದರೆ ನನ್ನ ಹೆಸರು ಗರ್ವದಿಂದ ಮೆರೆದು ಗರತಿಯರ ಶೀಲವನ್ನು ಹರಿದು ತಿನ್ನುವ ಗಂಧರ್ವ ಗೌಡ ನಾನಾಗದಿದ್ದರೆ ನನ್ನ ಹೆಸರು ದೇವೇಗೌಡನೇ.
ಯಾರು ನೀನು?
ನಾನು ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ ಹವ.
ಓ ಬ್ರದರ್.
ಓಯ್, ಯಾರೋ ನೀನು?
ರೋಡು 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 ಓಟು ಮಾಡಿ ಮಾಡಿ ಹೇಳುತ್ತೀನಿ ಸೀಳುತ್ತಾರೆ.
ಏ ಅವನಿಗೆ ರಾಜ, ಈ ಕಣ್ಣಿದೆ ದೇವರಾಜ. ಅಣ್ಣ, ಯಾರು ನಮ್ಮ ಮಣಿತದ ಮೇಲೆ ಕಿಡಿ ಹಚ್ಚಲು ಬಂದ ಪಾಂಡವ ಕಾರಿನ ಮಗ? ಆ ಬಡಪಕ್ಕ ಯಾರೆಂದು ಹೇಳು. ಈಗಲೇ ಬೇಟೆ ಆಡಿ ಬರ್ತಾನೆ ಆ ಕಿಡಿಗೇಡಿ ಕೈಲು ವೈರಿಯನ್ನು.
ಕಾರ್ಯ ಏ? ನೋಡು ದೇವರಾಜ, ಈ ದೇವೇಗೌಡನ ದೈತ್ಯ ಗುಣ ದರಿದ್ರ ಜನತೆಗೆ ಏನು ಗೊತ್ತು? ಈ ಗೌಡನ ಗುಲಾಮರಾಗಿ ನನ್ನ ಪಾದಕ್ಕೆ ಸಲಾಂ ಮಾಡಿದರೆ ಸರಿ, ಇಲ್ಲ ಇಲ್ಲ ಕಿಲಾಡಿ ಕಿಲಾಡಿ ನಾನೆಂದು ಬಲಾಡಿ ತೋರಿಸಿದರೆ ಗಲಾಟೆ ಮಾಡದೆ ಗಪ್ಚುಪ್ಪಾಗಿ ಕಳಿಸಿಬಿಡುವನು ಗಗನದ ಯಾತ್ರೆಗೆ.
ಅಣ್ಣ, ಅದಕ್ಕೇನಂತೀಯ? ಮನೆ ನಿಂಗಪ್ಪನಂತೆ ನಿಗರಾಡಿ ಏ ವೀರಪ್ಪನಂತೆ ವೀರತತ್ವ ತೋರಿಸಲು ಬಂದ ಬಡಿ ಭದ್ರನಡೆ ನಾಡಾಗಲಿಲ್ಲ ಕೊಲೆ ಮಾಡಿದೆ. ಯಾವ ಒಬ್ಬ ಜನ ನರಸತ್ತ ನಾ ಮಾತನ ನಮಗ ಈ ದೇವರಾಜರು ತಡೆಯಲು ಸಾಧ್ಯವಾಗಲಿಲ್ಲ.
ತಡೆಯುವುದು ಅಷ್ಟೇ ಅಲ್ಲ ದೇವರಾಜ, ನಿನ್ನ ಬಗ್ಗೆ ಯಾವ ಅಧಿಕಾರಿಯಾದರೂ ಸುಳುವು ಕೊಟ್ಟರೆ ಸುಳಿದಾಡಲು ಸಹಿತ ಜಾಗವಿಲ್ಲ ಈ ಗೌಡನ ಅಂಡರದಲ್ಲಿ. ನಾನೇ ಮಾಡಿದ್ದು ಮಾರ್ಗವೆಂದು ನನ್ನ ಮಾರ್ಗದಲ್ಲಿ ನಡೆದು ಬಂದರೆ ಸರಿ, ಇಲ್ಲ ನನ್ನ ಕಪಟದ ಕುತಂತ್ರಕ್ಕೆ ಸಿಲುಕಿ ಕರಾಳ ರಾತ್ರಿಯನ್ನೇ ಅವರ ಜೀವನಕ್ಕೆ ತಂದು ತೋರಿಸದ ಬಿಡಲಾರೆ ಆ ಬಡ ಭಿಕಾರಿಗಳಿಗೆ.
ಅಣ್ಣ, ಎದುರಿದರೆ ಎದುರಿಸ್ತಾರೆ ಈಗಿನ ಕಲಿಯುಗದ ಜನರು. ತಿರುಗಿ ನಿಂತರೆ ತಿರುಗಿ ನೋಡದೆ ಓಡಿ ಹೋಗುವ ಜನ ಸಮಾಜದಲ್ಲಿದ್ದಾಗ ಏ ನಾವೇಕೆ ಸ್ವಪ್ನಂತೆ ಬಾಳಬೇಕು ಈ ಸಮಾಜದಲ್ಲಿ? ನಮಗೆ ತಲಹ ಸವಾಲ್ ಹಾಕಿ ಎದೆ ಬಿಸಿ ನಿಂತಿರೋ ಕಡು ವೈರಿ ಎದೆಯನ್ನು ಬಗೆಯುವ ಪಲ್ಲಿಗೆ ಪಂಡರ ಹಾಕಿ ಬಾಳಬೇಕು ಈ ಪಲ್ಲಿಗೆ ಸಮಾಜದಲ್ಲಿ ನಾವು.
ಕರೆಕ್ಟ್ ದೇವರಾಜ, ಕರೆಕ್ಟ್.
ಅನ್ನ ಇಲ್ಲದವರಿಗೆ ಅನ್ನ ಹಾಕಿ, ದುಡ್ಡು ಇಲ್ಲದವರಿಗೆ ದುಡ್ಡು ಕೊಟ್ಟು, ಕಷ್ಟದಲ್ಲಿಯವರಿಗೆ ಕರುಣೆ ತೋರಿಸಿಕೊಂಡು ಬಂದ ಈ ದೇವೇಗೌಡರ ಮನೆತನದ ಮೇಲೆ ಯಾವುದಾದರೂ ಬೀದಿ ನಾಯಿ ಬೌ ಎಂದು ಬಗಳಿದರೆ ಅದಕ್ಕೆ ಮಪ್ಪು ಹಿಡಿಸಿ ಮರಳ ಪತ್ತೆ ಕೊಟ್ಟು ಕಳಿಸುವುದೇ ಈ ದೇವೇಗೌಡನ ಕರ್ತವ್ಯ.
ಅಣ್ಣ, ನೀ ಹೇಳಿದಂತೆ ನಾನು ತಾಳ್ಮೆಯಿಂದಿರ್ತೇನೆ. ಆದರೆ ನನ್ನ ತಾಳ್ಮೆ ಕಟ್ಟಡವನ್ನು ಕೆಡವಿ, ನನ್ನ ತಾಳ್ಮೆ ಕಟ್ಟಡವನ್ನು ಕೆಡವಿ ನನ್ನ ಅಡಿಯಲ್ಲಿ ಬಂದರೆ ಏಕೆಂದು ನಾನು ಗಡಿಪಾರು ಮಾಡ್ತೇನೆ ಆ ಗಾಂಡಿಗರನ್ನು.
ಯಪ್ಪ ದೇವ್ ದೇವ್ದ ಗೌಡ್ರ ಅಲ್ಲ ದೇವೇಗೌಡ್ರ, ನಿಮ್ಮ ಪಾದಕ್ಕೆ ಗಾಡ್ ಬೀಳ್ತೀನಿ ಅಪ್ಪ. ಎಲ್ಲಿ ಪಾದಕ್ಕೆ ಗಾಡ್ ಬಿದ್ದೀನಿ ಅಪ್ಪ.
ಯಾಕಲೇ ಮುರುಗ್ಯ, ಸಾಲವನ್ನು ವಸೂಲಿ ಮಾಡಿಕೊಂಡು ಬರುತ್ತೇನೆಂದು ಹೋದ ನೀನು ದೊಡ್ಡ ಸೂಲವನ್ನೇ ಹೊತ್ತು ಹೊತ್ತುಕೊಂಡು ಬಂದಂತೆ ಕಾಣುತ್ತಿದೆಯಲ್ಲ.
ಸೋಲ ಹೋತ ಅನ್ನೋದು ಅಷ್ಟ ಅಲ್ರಿ ಅಪ್ಪ.
ಇನ್ನೊಂದು ಮಾಡಿ ಹೋಗ್ಬಿಡ್ತೀನಿ ತಳಗ.
ನೀವ್ ಹೇಳ್ದಂಗಣ ಆ ಧರ್ಮನ ಮನಿಗೆ ಹೋಗಿ ಕ್ಯಾಟ ನಮ್ಮ ದಣಿಯರು ಸಾಲ ಕೊಡ್ತೀಯೋ ಏನು ಮಗನ ಮನಿ ಗಿಲಿ ಹಾಕ್ಲಿ ಅಂದೆ.
ಇವೇನ್ ಮತ್ತ ಫಿಲಮಿಂದ ಫಿಲಮಿಂದ ಹಾಕಿದ್ರೆ ನಡೆಯಂಗಿಲ್ಲ, ಇವು ಎಲ್ಲ ಕ್ಲೈಮ್ ಬರ್ತಾವ. ಬಾಯಿಲೆ ಆಡ್ಬೇಕ, ಬಾಯಿ ಅದಕ್ಕೆ ಆಡ್ಸಕ್ ಕರ್ಸಿರ್ತಾರನ, ಬಾಯಿಲೆ ಆಡ್ಬೇಕ, ಬಾಯಿಲೆ ಹೇಳ್ಬೇಕ.
ಅನ್ನೋದಾಟ ಅಲ್ಲ, ಸಾಮಾನು ಒಟ್ಟು ಹೊರಗೆ ಹಾಕಿದೆ.
ಮತ್ತೆ ಎದಕ್ ಕರ್ಸಿರ್ತಾರ ಇವ್ರಿಗೆ?
ಹೊರಗೆ ಹಾಕಿ ಕಿಲಿ ಹಾಕ್ಬೇಕಂತ ನಿಂತಿದ್ದೆ. ಅವ್ರ ತಮ್ಮ ಬಂದ್ ನೋಡ್ರಿ ಅಪ್ಪ, ಶಾಂಕರ ಮಂಗ್ಯಾನ ಮಗ
ಶಂಕರ ಯಾವ ಯಾವ ಶಂಕರ ಅವನು?
ಅವನ ರೀ ಅಪ್ಪ, ಶಿವನ ತಮ್ಮ ಶಂಕರ.
ಮಾಡಂಗಿಲ್ಲ, ಸಾಕ ಸಾಕ. ಇವ್ರು ಸುಮ್ಮನೆ ಫಿಲಮ್ ಸಾಂಗ್ ಹಾಕೊಂಡಿರ್ತಾರ, ನಡೆಯಂಗಿಲ್ಲ.
ಲೇ ಮರಿಗೆ ನಿಮಗಲ್ಲ ನನಗ. ಲೇ ಮರಿಗೆ ಅಲ್ಲ, ಮಳಿನೂ ಇಲ್ಲ ಬೆಳಿನೂ ಇಲ್ಲ, ಆ ರೈತರ ಸಾಲ ಕೇತಿ ಅಪ್ಪ ಮಂಗ್ಯಾನ ಮಗನ ಅಂತೇಳಿ ಬಾಯಿಗೆ ಬಂದಂಗ ಬೇಯ್ಬೇಕ್ರೆ ಹಲಕಟ್ಟ.
ಏನು, ಒಂದು ಹೊತ್ತು ಕೂಲಿಗೂ ಗತಿ ಇಲ್ಲದ ತಿರುಕ ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡಿ ನಿನ್ನ ಮೇಲೆ ಕೈ ಮಾಡಲು ಬಂದನ?
ಇವ್ರು ಹೇಳ್ಯಾರ, ಇವ್ರು ಹೇಳ್ಯಾರ ಇನ್ನ ಇವ ಆತನ್ಲಿ ಇವನ.
ಆ ಇವರು ನನ್ನ ಏನ ಮಾಡು ಲೆಕ್ಕಕ್ಕಿದ್ದಂಗ ಅದಾರ. ಕೈ ಮುರಿದ ಹಠ ಅಲ್ಲ ನೋಡಿಲ್ಲ, ಇನ್ನೊಂದ್ ಸ್ವಲ್ಪ ಅಲ್ಲೇ ನಿಂತಿದ್ನಿ ಅಂದ್ರ ಒಂದ ಸುದ್ದ ಐತ್ಯಾ, ಮತ್ತ ಇದನ್ನು ಒಂದು ಮುರ್ದಾಗ ಕಳಿಸ್ತೀನಿ ಅಂತ ಅಂದ. ಆ ಒಂದ ಮಣಿ ಆಗದ ಮಂದಿ ಸರಿ ಅವ್ರು ಅಲ್ರೋ ಮರ ಊರಾಗ ಬಿಟ್ಟು ದೇವ್ರ ಕ್ವಾಣಿ ಬೇಸಿ ಹತ್ತಕ್ಕಿನ ಕಡೆ ಮಂದಿನಪ್ಪ ಅದು. ನಾ ಓಡಿ ಬಂದಿನ್ರಿ ಪಂಚಿ.
ಏ ಕೋಣ, ಏ ಏ
ಬೆತ್ತ ಬ್ಯಾಂಕಿ ಬೆತ್ತ.
ಕೋಣ ಕಂಡ ಹೊಲದಲ್ಲಿ ಮೇಯ್ದ ಕೋಣನಿಗೆ ಅದಕ್ಕೆ ಸುಣ್ಣದ ನೀರು ಕೊಡಿಸಿ.
ಅದನ್ನು ಪಳಗಿಸುವುದು ಈ ದೇವರಾಜ ಚೆನ್ನಾಗಿ ಗೊತ್ತು. ಅದರಂತೆ ನಮ್ಮ ಮನೆ ಅನ್ನವನ್ನು ಉಂಡು ನಮಗೆ ಮೆನ್ನುಗಾರಿಕೆ ಮಾತನಾಡಿ ಬಂದ ಶಂಕರ್ ರಂಡವನ್ನು ತೆಗೆದ ಅವನ ದೇವರ ಇಪ್ಪಾಗ ಮಾಡೋದು ಬಹಳ ಸಹಜವಾದ ವಿಷಯ.
ಬೇಡ ದೇವರಾಜ, ಬೇಡ. ಆ ಶಿವಶಂಕರನು ಇಷ್ಟು ಬೇಗ ಸಾಯಿಸುವುದು ಒಂದು ತರವಲ್ಲ. ಯಾಕೆಂದರೆ ಹಿಂದೆ ಅವರ ತಂದೆ ನಲವತ್ತು ಎಕರೆ ಆಸ್ತಿಯನ್ನು ನಮ್ಮ ಕಬ್ಜಾದಲ್ಲಿ ಬಿಟ್ಟು ಸತ್ತು ಹೋಗಿದ್ದಾನೆ. ಅದು ಅಲ್ಲದೆ ಆ ಆಸ್ತಿ ಸಹಿತ ಶಿವನ ಹೆಸರಿನಲ್ಲಿದೆ. ಹೇಗ ಅದಕ್ಕೆ ಹೇಗಾದರೂ ಮಾಡಿ ಮೋಸದಿಂದ ಸಹಿ ಹಾಕಿಸಿಕೊಂಡು ಕೊನೆಗೆ ಎತ್ತಿ ಬಿಡೋಣ ಬಂಡ ಪಕ್ಷಿಗಳನ್ನು.
ಅಣ್ಣ, ಆ ಬಡಪ ಎತ್ತಿರ ಸಹಿ ಹಾಕಿಸಿ ಎಷ್ಟೊತ್ತಿನ ಮಾತು. ನೀನು ನನಗೆ ಒಂದು ಮಾತು ಹೇಳ್ತಾರೆ, ಆ ಬಡ ಶಿವಶಂಕರನ ಮನೆಗೆ ನಾನೇ ಹೋಗಿ ಅವನ ಒತ್ತು ಎಳೆದುಕೊಂಡು ಬಂದು ಸಹಿ ಹಾಕಿಸಿಕೊಡುತ್ತೆ ಈಗಾಗಲೇ.
ನೋಡು ದೇವರಾಜ, ಬೆನ್ನಿಗೆ ಬೆಂಕಿ ಕಾವು ಕೊಟ್ಟಾಗಲೇ ಅದು ಕರಗಿ ತುಪ್ಪಾಗುವುದು. ಅದರಂತೆ ಸಾಲದ ಮೇಲೆ ಸಾಲವನ್ನು ಕೊಟ್ಟು ಗುಡ್ಡದೆತ್ತರಕ್ಕೆ ಬೆಳೆಸಿ ನುಂಗಲಾರದ ತುತ್ತಾಗಿ ಸಾಯುವುದಕ್ಕೆ ಸಿದ್ಧನಾದಾಗ ಅದು ಒಂದು ಹತ್ತು ಎಕರೆ ಆಸ್ತಿಯನ್ನು ನಮ್ಮಂತೆ ಮಾಡಿಕೊಂಡು ಬೀದಿ ಬಿಕಾರಿಯಂತೆ ತಿರಿದ ತಿರಿದ ಸಾರದಾಗದೆ ಈ ದೇವೇಗೌಡನ ಆತ್ಮಕ್ಕೆ ಶಾಂತಿ. ಅಲ್ಲಿವರೆಗೂ ನೀನು ಸ್ವಲ್ಪ ಸಮಾಧಾನದಿಂದ ಇರು.
ಆಯ್ತಣ್ಣ, ನೀ ಹೇಳಿದಂತೆ ನಾನು ತಾಳ್ಮೆಯಿಂದ ಇರ್ತೇನೆ. ಆದರೆ ನನ್ನ ತಾಳ್ಮೆಯನ್ನು ಪರೀಕ್ಷಿಸಿ ನನ್ನ ತಾಳ್ಮೆ ಕಟ್ಟಡವನ್ನು ಕೆಡವಿ ನನಗೆ ಅಡಿಯಲ್ಲಿ ಬಂದರೆ ಆ ಗಾಂಧಿಗೆ ಗಡಿಪಾರು ಮಾಡ್ತೇನೆ ಈ ಪ್ರಪಂಚದಿಂದಲೇ.
ಯಪ್ಪ ದೇವರಾಜಪ್ಪ, ನಿನ್ನ ಮೇಲ್ ಬುದ್ಧಿ ಬಹಳ ಹೆಚ್ಚಪ್ಪ ಯಪ್ಪ ಅಂತೀನ ಅಲ್ವಾ?
ಆತಾಳ ಹೋಗೋದ್ರ ಹೇಳ ಇವತ್ತ ಓಕೆನಾ? ವಿಡಿಯೋ ಬಿಟ್ಟು ಹೋಗ್ಬಿಡ್ತೀನಿ. ಓಕೆನ್ ನಾನು ಓಕೆನಾ?
ಸಣ್ಣವಾಗಿ ಒಂದ್ ಸ್ವಲ್ಪ ಸುಮ್ಮಿರ್ತೆ.
ಅಲ್ಲೇ ಅಲ್ಲಿ ಓಕೆನಾ?
ನಿಮ್ಮ ಎಟೋ ಮಾಡ್ಲಿ ನೀ ನಿಮ್ಮ ಅಪ್ಪರ್ಕಿನಾಡ್ ಸಣ್ಣವನಪ್ಪ ಯಪ್ಪ.
ಅಷ್ಟು ಕ್ಲೈಮ್ ಬಂದ್ರೆ ಏನು ಮಾಡ್ಲಾ?
ಗೌಡ್ರ, ನೀವು ಹೇಳ್ದಂಗೆ ಕೇಳಂತ ಹೇಳ್ರಿ ಅವಾಗ.
ವಿಡಿಯೋ ಕ್ಲೈಮ್ ಬಂದ್ರೆ ಏನು ಮಾಡ್ಲಾ?
ನಂದರ ಕೇಳಂತ ಹೇಳ.
ಏ ಬ್ಯಾಡ ತೋಪ, ಓಕೆನಾ?
ಇಲ್ಲ, ನಿಮ್ಮದ ಹೇಳ್ದಂಗೆ ಕೇಳಿ.
ಹಾ ಎಲ್ಲಿ ಅಲ್ಲೇ
ಹೌದು ದೇವರಾಜ, ಸ್ವತ್ತು ಹತ್ತು ಹಳ್ಳಿಯ ರೈತರ ಆಸ್ತಿ ಪತ್ರ ನಮ್ಮ ಕೈಯಲ್ಲಿ ಇರುವೆ ಸಿಲುಕಿವೆ ಎಂದಾಗ ಯಾರ ಆಸ್ತಿಯನ್ನು ಹೇಗೆ ಹೊಡೆದುಕೊಳ್ಳಬೇಕೆನ್ನೋದು ನಿನಗೆ ತಿಳಿಯದು.
ಮತ್ತೆ ಅದಕ್ಕೆ ಹೇಳಿದ್ದ ಅದಕ್ಕೆ ಮ್ಯಾಗ ಕ್ಲೈಮ್ ಬಂತ ಹೋಗೋಣ.
ಮಾತಿನಲ್ಲಿ ಮರಳು ಮಾಡಿ, ಹಣದಲ್ಲಿ ಹಾಸಿಗೆ ಹಾಸಿ, ಗುಣದಲ್ಲಿ ದೊಡ್ಡವರಂತೆ ಕಂಡು ಕೊನೆಗೆ ಅವರ ಮನೆ ಅವರ ಮಳ್ಳಿಗೆ ಬೇಲಿ ಹಚ್ಚಿ ಆ ಬಡಪಾಯಿಗಳಿಗೆ ಯಮನದ ದಾರಿ ತೋರಿಸೋಣ.
ಗೌಡ್ರ, ಬರೇ ಮಾತ್ನ್ಯಾಗ ಮುಗಿಸೋದು ಬ್ಯಾಡ್ರಿ. ಮತ್ತ ಅದೇನು ಅನ್ನೋದು ಬಾಯಲ್ಲಿ ಹೇಳ್ತೀರನ? ನಡ್ರಿ, ಮತ್ತ ಮೊದಲ ತೋಟದ ಕಡೆ ಹೋಗೋಣ.
ನಡಿ
ಅಲ್ಲೇ ಹೆಣ್ಣಿಂದು ಹಕ್ಕಿದ ಆಟ ಐತಿ, ತೋರಿಸ್ತೀನಿ ಬರ್ರಿ ಅಲ್ಲಿ.
ನಡಿ ಮುರುಗ್ಯ, ಹೋಗೋಣ. ಹಕ್ಕಿಗಳ ಆಟ ನೋಡದೆ ತುಂಬಾ ದಿನ ಹೊತ್ತಾಯ್ತು ಈ ದೇವರಾಜನಿಗೆ. ನಾವು ಸ್ವಲ್ಪ ಹಕ್ಕಿಗಳ ಜೊತೆ ಆಟ ಆಡೋಣ. ಏ?